ಜೈ ಶ್ರೀರಾಮ್.
ನಮಸ್ಕಾರಗಳು. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಮೊದಲು ಸದಸ್ಯರಾಗಿ ಸರ್ ನಮಗೆ ಒಂದು ಅವಕಾಶ ಮಾಡಿಕೊಟ್ರು. ಆಮೇಲೆ ಈಗ ನಾವು ಅವಕಾಶ ಆದಮೇಲೆ ನಮಗೆ ಜನರಲ್ ಮಹಿಳಾ ಕೋಟ ಬಂತು. ಅವತ್ತು ಎಲ್ಲರೂ ಒಂದು ಸದಸ್ಯರ ಸಹಕಾರದಿಂದ ನಾವು ಇವತ್ತು ಅವಿರತವಾಗಿ ಆಯ್ಕೆಯಾಗಿ ನಮ್ಗೆ ಭಾಳ ತುಂಬ ಹೆಮ್ಮೆ ಅನಿಸ್ತದೆ. ಇವತ್ತು ಪಕ್ಷದ ಎಲ್ಲ ಕಾರ್ಯಕರ್ತರಾಗಲಿ ನಮ್ಗೆ ಎಲ್ಲರೂ ಒಂದು ಸಹಕಾರ ಮಾಡ್ತಾರೆ. ಎಸ್ಪೆಷಲಿ ನಮ್ಮೆಲ್ಲ ಮೆಂಬರ್ಗಳು ಇವತ್ತು ನಮಗೆಲ್ಲ ಸಹಕಾರ ಮಾಡಿ ಒಂದು ಅಧ್ಯಕ್ಷ ಸ್ಥಾನಕ್ಕೆ ನಮಗೆ ಆಯ್ಕೆ ಮಾಡೋದಕ್ಕೆ ಮೊದಲು ನಾವು ಅವ್ರಿಗೆಲ್ಲರಿಗೂ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಂತರ ನಮಗೆ ಚರಂತಿಮಠ ಅವರು ಅನೇಕ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ರು ಅವ್ರು MLA ಇದ್ದಾಗ. ಈಗ ನಮ್ಗೆ ಆ ಥರ ಫಂಡ್ ಇಲ್ಲ ಅಂತ ಅನ್ಕೊಂತೀವಿ ಮುನ್ಸಿಪಾಲ್ಟಿ ಒಳಗೆ. ಬಟ್ ನಾವು ಇನ್ನೂ ಒಂದು ಒಳ್ಳೆ ಕೆಲಸವನ್ನು ಮೊದಲೇ ನಗರಕ್ಕೆ ನಾನು ಸ್ವಚ್ಛತೆ ಆಗಲಿ, ವಿದ್ಯುತ್ ದೀಪಗಳಾಗಲಿ, ಗಟಾರಗಳಾಗಲಿ, ಅದ್ರ ಕಡೆ ಹೆಚ್ಚು ಒತ್ತು ಕೊಟ್ಟು ನಾವು ನಗರವನ್ನು ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೀವಿ. ಸರ್ ಇದ್ದಾಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗ್ಯವು. ಎಷ್ಟು ಅಭಿವೃದ್ಧಿ, ಒಳ್ಳೊಳ್ಳೆ ರೋಡ್ಗಳಾಗಲಿ, ನಮ್ಮ ನವನಗರ ಬಹಳಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಸರ್. ಈಗ ಅದನ್ನು ನಾವು ಇನ್ನೂ ಒಂದಿಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿಕೊಂಡು ಎಲ್ಲರೂ ಒಂದು ಸದಸ್ಯರ ಸಹಕಾರದಿಂದ ನಾನು ಮುಂದುವರಿಯಕ್ಕೆ ಹೇಳಕ್ಕೆ ಇಚ್ಛಿಸ್ಪಡ್ತೀನಿ.
ನಗರಸಭೆ ಸದಸ್ಯರ ಸ್ಥಾನಕ್ಕೆ ಫಸ್ಟ್ ನಮಗೆ ಚರಂತಿಮಠ ಸರ್ ಅವರು ಒಂದು ಅವಕಾಶ ಮಾಡಿಕೊಟ್ರು. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ನನಗೊಂದು ಅವಕಾಶ ಕೊಟ್ಟು ನಾನು ಆ ಕ್ಷೇತ್ರದಲ್ಲಿ ಮುಂದುವರಿಯೋಂಗೆ ಮಾಡಿದರು. ಅದೇ ರೀತಿ ನನಗೆ ಸಾಮಾನ್ಯ ಇದರಲ್ಲಿ ಉಪಾಧ್ಯಕ್ಷ ಆಗಕ್ಕೆ ಒಂದು ಅವಕಾಶ ಕೊಟ್ಟಾರ ಸರ್. ಅವ್ರ ಹೆಸರನ್ನು ಉಳಿಸ್ಕೊಂಡು ಹೋಗಿ ಅವ್ರ ಮಾರ್ಗದರ್ಶನದಲ್ಲಿ ನಗರದ ಸ್ವಚ್ಛತೆ, ಅಭಿವೃದ್ಧಿ ಕೆಲಸಕ್ಕೆ ಆದ್ಯತೆ ಕೊಟ್ಟು ನಾನು ಮತ್ತು ಅಧ್ಯಕ್ಷ ಸವಿತಾ ಅವರು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಚರಂತಿಮಠ ಸರ್ ಅವರಿಗೆ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸಹಾಯ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.